ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ, ಇದಕ್ಕೆ ಫಸ್ಟ್ ಕೊಬ್ಬರಿ ಹಾಕೊಂಡ್ಬಿಡ್ತೇನೆ ರೀ. ಕೊಬ್ಬರಿ ಹಾಕಿ ಒಂದೆರಡು ಸುತ್ತು ಆಮೇಲೆ ಪುಟಾಣಿ ಅವನ್ನೆಲ್ಲ ಹಾಕೊಂಡ್ಬಿಡ್ತೇನೆ ರೀ. ಮೆಣಸಿನ್ಕಾಯಿ ಇದ್ರ ಜೋಡಿನ ಹಾಕ್ಕೊಂತೇನೆ. ಇಷ್ಟು ಹಾಕ್ತೀನಿ ತಡಿ ತುಂಬ. ಈಗ ನೋಡ್ರಿ, ನಮ್ಮದು ಚಟ್ನಿ ರೆಡಿ ಆತ್ರಿ. ಇದಕ್ಕೇನು ಒಗ್ಗರಣೆ ಅದು ಏನು ಕೊಟ್ಟಿಲ್ಲ ರೀ. ಈ ಥರ ಸ್ವಲ್ಪ ನೀರು ಹಾಕಿ ಈ ಥರ ಮಾಡಿ ಇಟ್ಬಿಡ್ತೀನಿ ನೋಡ್ರಿ. ಈಗ ಇದು ಟೇಸ್ಟ್ ಭಾಳ ಆಗೈತೆ ರೀ. ನೀವು ಬೇಕಾದ್ರೆ ಒಗ್ಗರಣೆ ಕೊಟ್ಕೋರಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಹಿಟ್ಟು ಎಷ್ಟು ಚಲೋ ಉಬ್ಬಿಟ್ಟೈತೆ ನೋಡ್ರಿ. ಈಗ ಇದನ್ನು ತಿರುವಿದಪ್ಪ ಅಂತ ಹೇಳಿದ್ರೆ ಒಳಗೆ ಹೋಗ್ತತ್ರಿ ಈಗ ಅದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಇಷ್ಟು ಉಪ್ಪು ಹಾಕೊಂಡೆ ರೀ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ ರೀ. ಇವಾಗ ನೋಡ್ರಿ, ಪಡ್ಡಿನ ತವ ಅಂತ ನಾನು ಕಾಯಕ್ಕೆ ಇಟ್ಟಿದ್ದೆ ರೀ, ಕ್ಲೀನಾಗಿ ತೊಳೆದು. ಈಗ ನೀರೆಲ್ಲ ಹೋಗ್ಯಾವ್ರಿ, ಅದಕ್ಕೆ ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ. ಎಲ್ಲದಕ್ಕೂ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಈಗ ಹಿಟ್ಟು ಹಾಕೊಂಬಿಡೋಣ.
ಏನ ಪಡ್ಡೆ?
ಪಡ್ಡೆ ರೆಡಿ ಆಗತ್ತಿದೆ ರೀ. ಈಗ ನೋಡ್ರಿ, ಹಿಟ್ಟು ಹಾಕೀನಿ ನಾನು. ಹಿಟ್ಟು ಹಾಕಿ ಸ್ವಲ್ಪ ತಾಟ್ ಮುಚ್ಚಿಬಿಡೋಣ ರೀ, ಜಲ್ದಿನ ಬೆಂದು ಬಿಡ್ತಾವ್ರಿ.
ಮಮ್ಮಿ.
ಓ.
ಇನ್ನೊಂದ್ಸತಿ ಹಾಕಲಾತಿಯೇನ?
ಹಾಂ, ಒಂದು ಸಲ ತಕ್ಕೊಂಡೆ ತಮ್ಮನ್ನ, ಮತ್ತೊಂದು ಸಲ ಹಾಕಾಕತ್ತೆ ನೋಡಿ. ಹೆಂಗ ಪಡ್ಡು ಚಟ್ನಿ?
ಮಸ್ತ್ ಮಸ್ತ್ ಆಗ್ಯಾವ.
ಚಲೋ ಆಗೈತೆ.
ಇವತ್ತು ಕೆಲಸ ಭಾಳ ಅದಾವ, ಲಗು ಲಗು ಹೋಗ್ಬೇಕು.
ಹೌದ್ರಿ, ಹೋಗ್ತಾರ ನಾಷ್ಟ ಮಾಡ್ಕೊಂಡ ರೀ.
ಮಮ್ಮಿ, ಇವತ್ತು ಹಾಕಲೆ ಮಮ್ಮಿ ದಾದಿ ಅಂಗಡಿ.
ಇವು ನೋಡ್ರಿ, ಪಡ್ಡು ಅಂತ್ರಿ ಇಷ್ಟು ಮಾಡ್ಕೊಂಡೇರಿ ಈಗ. ಆಮೇಲೆ ಚಟ್ನಿನೂ ಐತ್ರಿ ಇಲ್ಲಿ. ಈಗೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ನಮ್ಮ ಚಾಚಿಯರ್ಗೆ ಒಂದು ಸ್ವಲ್ಪ ಕೊಟ್ಟು ಕಳಿಸ್ತೀನಿ ರೀ. ಆಮೇಲೆ ನಮ್ಮ ಅಪ್ಪಾರ್ಗೂ ಸ್ವಲ್ಪ ಕೊಟ್ಟು ಕಳಿಸ್ತೀನಿ ರೀ. ಅವು ಹುಡುಗರೆಲ್ಲ ಅಲ್ಲೇ ಇರ್ತಾರೆ, ನಜ್ಮಾನ್ ಮಕ್ಳು, ನಸ್ರಿನ್ ಮಕ್ಳು, ಆಮೇಲೆ ಜೈರಾನ್ ಮಕ್ಳು. ಅವು ಹುಡುಗರು ತಿಂತಾವ್ರಿ ಇಷ್ಟಪಟ್ಕೊಂಡು. ಅವ್ರಿಗೊಂದಿಷ್ಟು, ನಮ್ಮ ಚಾಚಿಯರ್ಗೊಂದಿಷ್ಟು ಒಂದು ಹಾಕಿ ಕೊಟ್ಟು ಕಳಿಸ್ತೀನಿ ರೀ. ಈಗ ನೋಡ್ರಿ, ನಾವು ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ಪಾರ್ಲರಿಗೆ ಬಂದಿರಿ. ನಿನ್ನೆ ಬಂದಿದ್ವಿ, ಬಂದಿತ್ತು ಅದು. ಹಂಗಾಗಿ ಮನೆಗೆ ಹೋದ್ರು ನಾವು. ಸಂಜೆ ಮುಂದೆ ಬರ್ಬೇಕಂತ ಹೇಳಿದ್ರೆ ಆಗಲೇ ಇಲ್ರಿ. ಹಾಗಾಗಿ ಇವಾಗ ಫೋನ್ ಹಚ್ಚಿದ್ವಿ, ಬರ್ರಿ ಅಂದರೆ ಈಗ ಬಂದೀವಿ ನೋಡ್ರಿ ನಾವು ಪಾರ್ಲರಿಗೆ ರೀ. ನಾವು ಕರೆಕ್ಟ್ ಅದೇನು ರೀ?
ಹಾಂ, ಮಸ್ತ್ ಆಯ್ತು ನೋಡಿ.
ಅದಿಲ್ರಿ.
ಹ್ಞೂ.
ಫಸ್ಟ್ ಏನಾಯ್ತು, ಹೆದ್ರಿಗೆ ಬರತೈತ ನಿಮಗೆ?
ಹ್ಞೂ, ಎದಿ ಢಗ್ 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 ಅಂತಂದೆ. ನಿನ್ನ ರಾತ್ರಿ ಒಮ್ಮೆ ತಿರುಗಿ ನೋಡಿದ ನನಗೆ ಎದಿ ಹಿಂಗ ಢಗ್ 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 ಢಗ್.
ನೀವು ಹೇಳೋದ್ ಲೆಕ್ಕ ಅಂತ ನೋಡಿದ್ರೆ ನಾ ಯಾವ ಮಾಡ್ಸಿದ್ದಪ್ಪ ಅಂದ್ರೆ ಲಾಸ್ಟ್ ಟೈಮ್ ಸಪ್ಯಾನ್ ಮದುವೆ ಮಾಡಿಸಿತ್ರಿ. ಅಂದ್ರೆ ತಿಂಗಳ ತಿಂಗಳ ಕರೆಕ್ಟ್ ಯಾವ ಡೇಟಿಗೆ ಮಾಡ್ಸಿರ್ತೀವಿ ಆ ಡೇಟಿಗೆ ಮಾಡಿಸ್ಬೇಕ್ರಿ ಅವನ.
ಹ್ಞೂ.
ಅಂದ್ರೆ ಅಷ್ಟು ಇದಂಗಿಲ್ಲ. ನೀವು ಜಗ್ಗಕ್ಕೋರಿಪ್ಪ ಹಿಂಗೆ ಎಳಿತಾರಲ್ರಿ.
ಪಪ್ಪ.
ಹಾಂ.
ಏನಿದೆ ಮಿಂಚೆ?
ನಿನಗೆ ಹೇಳ್ಕೊಡ್ಬೇಕ ಮಾತನ್ನ.
ನಗ್ನಗ್ತಾ ಮಾಡೋದನ್ನ. ಏನು ಮಾಡತ್ತೀರ ಅವನು?
ಹಾಂ.
ಏನು ಮಾಡತ್ತೀರಿ?
ನಾವು ಮಿಂಚ್ ಹಚ್ಚಾಕತ್ತೀನಿ ನೋಡತ್ರ. ನಾನು ಫೆವಿಕಾಲ್ ಅಂಟಿಸ್ಕೊಡತ್ತೀನಿ, ಹಚ್ಕೊಡು.
ನೀವು ಮಿಂಚ್ ಹಚ್ಚಾತಿರ ಅನ್ನೋದು ಗೊತ್ತಾಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಮಖಕ್ಕೂ ಸ್ವಲ್ಪ ಹಚ್ಕೋದನ್ನ. ಏ ಮಸ್ತಾಗ್ಯಾವ ನೋಡಿ ಸಚಿ ಇವು.
ಹಾಂ.
ಭಾರಿ ಕಾಣತ್ತಾವ ನೋಡು.
ಚಂದಾಗ್ಯಾವಲ್ಲ?
ಹ್ಞೂ.
ಸೂಪರ್ ಆಗ್ಯಾವ.
ಏ ಕರೆನ ಚಂದಾಗ್ಯಾವ.
ಹ್ಞೂ.
ಹ್ಞೂ.
ಆಮೇಲೆ ಇನ್ನೊಂದು ಸ್ವಲ್ಪ ಅದಾವ, ಇನ್ನೂ ದೊಡ್ಡ.
ದೊಡ್ಡ ಅಲ್ಲದಾವನು.
ಹ್ಞೂ.
ಹ್ಞೂ ಹ್ಞೂ.
ಅಂಗಡಿ ಹೊಂಟೀವಿ ನಾವು ಇವನ್ ತೊಗೊಂಡೀಗ.
ಇವನ್ ಇದ್ರ ಅಂಗಡಿ ನಿಮ್ದು ಈಗ?
ಹಾಂ.
ಹ್ಞೂ.
ಸ್ಪೆಷಲ್ ಅಂಗಡಿ ನಮ್ದು ಇದು.
ಅಲ್ಲ ಅಲ್ಲ, ಎಲ್ಲಾರ ಅಂಗಡಿಗಿಂತ ನಿಮ್ಮ ಅಂಗಡಿನ ಮಿಂಚಂಗೆ ಮಿಂಚಿಂಗೇನ?
ಹೌದಲ್ಲ, ಲೈಟ್ ಹಾಕ್ಬಿಡ್ರಿ ಜಗ್ ಮಗ್ಗ.
ಆದರೂ ನಿಮ್ಮ ಯಜಮಾನ ತಲೆ ಭಾಳ ದೊಡ್ಡದೈತೆ ನೋಡು.
ದೊಡ್ಡದೈತಲ್ಲ ತಲಿ, ನನ್ಕಿಂತ ದೊಡ್ಡದೈತಿ.
ಹ್ಞೂ ಹ್ಞೂ, ಒಳಗಿಂದ ಹೆಂಗೈತೆ ಅನ್ ಗೊತ್ತಿಲ್ಲ.
ಮಿದುಳ.
ಹ್ಞೂ, ಮಿದುಳಿಂತ್ರನ ಮಾಡತ್ತಾನೋದಿಲ್ಲ,
ಹ್ಞೂ.
ಏ ಕೈಲಿಂದ ಮಾಡತ್ತೇನೆ.
ಕೈಲಿಂತ ಮಾಡತ್ತಾನಂತ ನೋಡಲ್ಲಿ. ಹ್ಞೂ, ಮೆಹನತ್ ಭಾಳ ಮಾಡ್ರಿ ಬಿಡ ಮೊಹರಮಕ್ಕ.
ಹಂಗನ ಸರ್ ನಮ್ಮ ಮೊಹರಂ ಅಂದ್ರೆ ಎಲ್ಲಾರು ಕೂಡ ಮೆಹನತ್ ಮಾಡಿದ್ರೆ ಮೊಹರಂ ಜಗ್ ಮಗ್ಗ ಆಗದ, ಹೌದಿಲ್ಲ?
ಹ್ಞೂ ಹ್ಞೂ. ಎಲ್ಲ ನೀವ ಕಟ್ಟಿಂಗ್ ಮಾಡ್ರಲ್ಲ ಚಾಚಿ ಅವನ್ನ?
ಹ್ಞೂ, ಚಾಚಾ ಕಟಿಂಗ್ ಮಾಡ್ಯಾರ ನೋಡು ಅಷ್ಟು.
ಹ್ಞೂ, ರಟ್ಟು.
ಮತ್ತು ಈ ಎಷ್ಟು ಈಗ 4 ವರ್ಷ ಆತೇನ ಚಾಚಾ ಮನ್ಯಾಗ ಮಾಡಾಕತ್ತೆ.
ಹೌದಲ್ಲ?
ಹ್ಞೂ.
ಹ್ಞೂ
ಅವಾಗ ದಾದಿಮ್ಮ ಅವನು ಹೋಗಿ ತೊಗೊಂಬರ್ತಿದ್ರ, ಅವು ತೊಗೊಂಬಂದು ಸರಿನ ಆಗ್ತದಿಲ್ವ ಯಾಕವು.
ಹ್ಞೂ ಹ್ಞೂ
ಅದಕ್ಕೆ ಚಾಚಾ ಬೇಕಾದಂಗೆ ನಾನಾ ಮಾಡ್ತೀನಿ ತೊಗೊಂಬವ್ವ ಅಂತಂದು ಹೇಳಿ ಇದನ್ನು ಥರ್ಮಾಕೋಲ್ ಕಾರ್ಬನ್ ಶೀಟ್ ಎಲ್ಲ ಮನ್ಯಾಗ ತರಿಸಿ ಮಾಡಾಕತ್ತೈತಿ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಚಂದ ಹೌದಿಲ್ಲ?
ಮಸ್ತ್ ಆಗ್ಯಾವ. ಏನಂತಾರೆ ಇದಕ್ಕೆ?
ಮಕ್ಕನ.
ಮಕ್ಕನ ಏನಿದು?
ಹ್ಞೂ. ನೋಡ್ರಿಪ್ಪ, ಇಷ್ಟು ತೊಗೊಂಡು ಮಕ್ಕನ ಈಗ ರೆಡಿ ಆದವು ರೀ. ಇವು ತೊಗೊಂಡು ಹೋಗೋರಿ ತಳಗ ರೀ.
ಹ್ಞೂ.
ಅಮ್ಮ ಫೋನ್ ಹಚ್ಚಿ ಕೇಳನ್ರಿ, ಅವು ಸಣ್ಣ ರೆಡಿ ಆಗ್ಯಾವ ರೀ, ಮತ್ತು ತೊಗೊಂಬರ್ಬೇಕೇನಂತ ಹೇಳಿದ್ರೆ ಒಂದು ಹಾಳಿ ಒಳಗೆ ಹಾಕೊಂಡು ತೊಗೊಂಡು ಹೋಗನ್ರಿ ಅವನ್ನ.
ಏನಂತ? ಹ್ಞೂ
ಇಲ್ಲ ಬೇಡ ನಾಳೆ ಅದನ್ನ ತೊಗೊಂಬರಂತ್ರಂದ್ರೆ ಇವು ಸ್ವಲ್ಪ ಆರಕ್ಕೆ ಬಿಟ್ಬಿಡನ್ರಿ, ಇನ್ನೂ ಸ್ವಲ್ಪ ಆರ್ತಾವೆ ಇವು, ಹೌದಿಲ್ಲ?
ಹ್ಞೂ ಹ್ಞೂ
ನಾಳೆ ಬಂದು ನಾಳೆ ಬೆಳಗ್ಗೆ ಇವಕ್ಕೆ ಒಂದಿಷ್ಟು ಹಂಚ್ಬಿಡೋಣ. ಇದನ್ನು ಏನು ರೀ ಮಿಂಚು ಅಂಟ್ಸನಂತ್ರಿ.
ಹ್ಞೂ ಹ್ಞೂ
ಇಷ್ಟು ಸಾಕ್ರಿ ಈಗ ಯಾಕಂದ್ರೆ ಇವು ಆರ್ಲಿ ರೀ, ಅವೆಲ್ಲ ಇಡಕ್ಕೆ ಜಾಗ ಸಾಲಂಗಿಲ್ಲ ಅದಕ್ಕೆ, ಹೌದಿಲ್ಲ ರೀ?
ಹ್ಞೂ.
ಇವ ನೋಡ್ರಿ ಮಕ್ನ ಮಾಡಿಟ್ಟು ಬಂದಿವಿ ರೀ. ಅವೆಲ್ಲ ಆರಕ್ಕಿಟ್ಟು ಬಂದೀವಿ ಅಲ್ಲಿ ಶಿವಮೊಗ್ಗ ತಮ್ಮನಾಗ ಕುಂದಿರ್ಸಿ. ಯಾಕಂದ್ರೆ ಊಟ ಮಾಡಿದ್ದಿಲ್ಲ ರೀ ನಾವು, ಬೆಳಗ್ಗೆ ನಾಷ್ಟ ಮಾಡ್ತಾರೆ, ಹಾಗಾಗಿ ಊಟ ಮಾಡಿದ್ರತ್ತಂತೇಳಿ ಮನೆಗೆ ಬಂದೀವಿ ರೀ. ರೀ ಈಗ ಊಟ ಮಾಡಿರಿ ನೀವು.
ಹ್ಞೂ ಹ್ಞೂ
ನೀವು ಊಟ ಮಾಡೋ ಮಟ ಅಂದ್ರೆ ನಾ ಏನು ಮಾಡ್ತೇನೆ ಗೊತ್ತೇನು ರೀ?
ಹ್ಞೂ.
ಮತ್ತು ಈಗ ತಳಗೆ ಹೊಂಟೀವಿ ರೀ. ತಳಗೆ ಹೋಗ್ಮುಂದೆ ಬಿಸಿ ಮಾಡ್ಕೊಂಡು ಹೋದ್ರ ಆತಂತೇಳಿ ನಾ ಮಾಡಿದ್ದೆ ರೀ. ಈಗ ಅಮ್ಮ ಅಂತ್ರ ಸಪ್ಪನ್ ಪಡ್ಡು ತಿನ್ನಂಗಿಲ್ಲ ರೀ ಅವ್ರು. ಈ ಥರ ಎಲ್ಲ ಮಸಾಲೆ ಕೊತ್ತಂಬರಿ ಭಾಳಷ್ಟು ಹಾಕ್ಬೇಕು ರೀ, ಕರ್ಬೇವು ಹಾಕ್ಬೇಕು.
ಹೌದು, ಅಮ್ಮಾಗ ಮಸ್ತ್ ಮಸಾಲೆ ಪಡ್ಬೇಕು.
ಮಸಾಲೆ ಪಡ್ಡು ಮಾಡ್ಕೊಂಡು ಆಮೇಲೆ ಅಮ್ಮ ಅಲ್ಲಿ ಚಹಾ ತರ್ಸೇ ತರಿಸಿರ್ತಾರೆ ರೀ.
ಹೌದು,
ಚಹಾನ ಪಡ್ಡು ಮೊದ್ಲ ಥಂಡಿ ಐತಿ ಹೊರಗೆ, ಅಲ್ಲಿ ಅಂಗಡಿ ಕಡೆಗೆ ಎಲ್ಲ ಹುಡ್ರು ಇರ್ತಾರೆ.
ಮಸ್ತ್ ಆಕತಿ.
ಹುಡ್ರಿಗೆ ಅಮ್ಮಗೆ ಎಲ್ಲ ಮಾಡ್ಕೊಂಡು ಹೋಗ್ಬಿಡಣ್ರಿ ಆ ಪಡ್ಡು. ಹಾಂ ರೀ,
ನಮ್ಮ ಪಟ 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 ಮಾಡಕಂದ್ರೆ ಹೋಗೋಣಂತೆ.
ಹಾಂ ಆತೋರಿ. ಈಗ ನೋಡಿರಿ ಪಡ್ಡಿಗೆಲ್ಲ ಮಸಾಲೆ ನಾನು ರೆಡಿ ಮಾಡ್ಕೊಂಡೆ ರೀ. ಒಂದು ಎರಡು ಉಳ್ಳಾಗಡ್ಡೆ ದೊಡ್ಡ ಇದ್ದವು ರೀ, ಅವನ್ನ ಈ ಥರ ಕಟ್ ಮಾಡಿಟ್ಟೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಎಲ್ಲ ಹಾಕೀನಿ ರೀ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಈ ಹಿಟ್ಟೊಳಗೆ ಹಾಕಿ ಕಲಿಸಿ ಮಾಡಿದ್ವು ಅಂದ್ರೆ ಇದಕ್ಕೆ ಚಟ್ನಿ ಬೇಡ ಏನು ಬೇಡ, ಒಂದು ಕಪ್ ಚಹಾ ಇತ್ತಂದ್ರೆ ಚಹಾದೊಳಗೆ ಮಸ್ತ್ ರುಚಿ ಅನ್ನಿಸ್ತಾವೆ ನೋಡಿರಿ. ಒಂದು ಅಳತಿ ಬಜ್ಜಿ ಆದಂಗೆ ಆಗ್ತಾವೆ ರೀ. ಈ ಥರ ಪಡ್ಡು ಅಂದ್ರೆ ನಮ್ಮ ಅಮ್ಮಗೆ ಭಾಳ ಇಷ್ಟ ರೀ. ಅದಕ್ಕೆ ಅಮ್ಮಗೆ ಈ ಥರ ಪಡ್ಡು ಮಾಡ್ಕೊಂಡು ಹೋಗ್ತೀನಿ ರೀ. ಈಗ ತೊಳಗೆ ನೋಡಿರಿ ಮಸಾಲೆ ರೆಡಿ ಆತ್ರಿ. ಈಗ ಹಿಟ್ಟೊಳಗೆ ಹಾಕಿಬಿಡಣ್ರಿ. ಹಿಟ್ಟೊಳಗೆ ಹಾಕಿ ಚಲೋ ತಂಗ ಮಿಕ್ಸ್ ಮಾಡಿ ಎಣ್ಣೆ ಕಾಯಕ್ಕಿಟ್ಟು ಪಡ್ಡು ಮಾಡೋಣ್ರಿ ಇವಾಗ. ನೋಡಿರಿ ನಮ್ಮ ಮಸಾಲೆ ಪಡ್ಡು ಎಷ್ಟು ಮಸ್ತ್ ಬರತ್ತೇವ್ರಿ, ಎಷ್ಟು ಮೆತ್ತಗೆ ಗೊತ್ತೇನು ರೀ, ಹಳ್ಳಿ ಹಳ್ಳಿ ಆದಂಗೆ ನೋಡಿರಿ. ಯಾಕಂದ್ರೆ ಹಿಟ್ಟು ಚಲೋ ಹೊತ್ನಾಗ ನೆಂದು ಬಿಟ್ಟತ್ತಲ್ರಿ ಇದು, ಮಸ್ತಾಗ್ಯಾವ ರೀ. ಇಲ್ಲೊಂದಿಷ್ಟು ರೆಡಿ ಆಗ್ಯಾವ್ರಿ. ಈಗ ಇನ್ನೊಂದು ಎರಡು ಇವು ಮಾಡ್ಕೊತೀನಿ ರೀ. ಇಷ್ಟಾದ್ರೆ ಆಗ್ತತ್ರಿ ಹಿಟ್ಟು. ಲಗು ಲಗು ಮಾಡ್ಕೊಂಡು ಹೋಗ್ತೀನಿ ರೀ. ಪಡ್ಡೆ ಚಟ್ನಿ ಅಂತ ಈ ಡಬ್ಬಿ ಒಳಗೆ ಹಾಕ್ಕೊಂಡೆ ರೀ. ಆಮೇಲೆ ಇಲ್ಲಿ ಸಾನಿಯಾನು ಒಂದೆರಡು ಜೋಡಿ ಅರಿವಿ ಅದಾವೆ ರೀ. ಆಕೆ ಅಲ್ಲೇ ಇರ್ತಾಳಂತ್ರಿ ಈಗ ಮೊಹರಂ ಮಟನ, ಹಂಗಾಗಿ ತೊಗೊಂಬಂದದ್ಲು. ಈಗ ಆಕೆ ಫೋನು ಮತ್ತು ಚಾರ್ಜರ್ ಆಕೆ ಅರ್ಬಿ ತೊಗೊಂಡು ಇವನ್ ಪಡ್ಡು ತೊಗೊಂಡು ಹೋಗೋಣ್ರಿ ಇವಾಗ. ಈಗ ನೋಡ್ರಿ ನಾನು ಪಡ್ಡು ತೊಗೊಂಡು ಹೊಂಟಿದ್ದೆ ರೀ. ನಮ್ಮ ನಜ್ಮಾ ಮತ್ತು ಅವ್ರ ದಾದಿಗೆ ಸ್ಪೆಷಲ್ ಚಹಾ ಮಾಡ್ಕೊಡಕತ್ತಾಳೆ. ಥಂಡಿ ಐತವ ದಾದಿ, ಪಡ್ಡು ಅಷ್ಟು ತೊಗೊಂಡು ಹೋಗ್ಬೇಡ, ಚಾನು ತೊಗೊಂಡು ಹೋಗಂತಂತೇಳಿ ಥರ್ಮಸ್ ಒಳಗೆ ಹಾಕಿ ಕೊಡಕತ್ತಾಳ್ರಿ. ಈಗ ಅದನ್ನ ತೊಗೊಂಡು ಹೋಕೆ ನಾನು. ಹೀರಮ್ಮ ಕ್ಯಾಮ ಪಡ್ಡು ತಿನ್ನಾಕತ್ತಾಳ್ರಿ ಹೀರಮ್ಮ.
ಇರಮ್ಮ ಭಾರಿ ಚಂದ ಮಾತಾಡ್ತಾಳ ಆಕಿ.
ಟಿಂಗ್ ಚಿಕ್ಕ ಟಿಂಗ್.
ನೋಡ್ರಿ ಥರ್ಮಸ್ನಾಗ ಚಹಾ ರೆಡಿ ಆತ. ಇದು ನಮ್ಮ ಥರ್ಮಸ್ ಭಾಳ ಚಲೋ ಐತ್ರಿಪ್ಪ ಇದು. ಇದ್ರೊಳಗೆ ಒಂದು 6 ತಾಸು ಆದ್ರೆ ಬಿಸಿ ಇರ್ತೈತಂತ ನೋಡ್ರಿ. ಇದು ಬಾಬಾ ಚಲೋ ತೊಗೊಂಬಂದಾರ. ಇದ್ರೊಳಗೆ ಹಾಕೊಂಡು ಹೋಗಿ ಕೊಡೋಣ್ರಿ. ಥಂಡಿ ಅಂತ ಸಿಕ್ಕಾಪಟ್ಟೆ ಐತ್ರಿ. ತೊಗೊಂಡು ಹೋಲ್ಲ ನಜ್ಮಾ? ಹ್ಞೂ. ನಾವಂತರ ಈಗ ಪಾಯ್ ಪಾಯ್ ಅನ್ಕೊಂತ ಸಾಯಿನಗರ ಮಠ ಅಲ್ಲ, ಬಿಫನ್ ದರ್ಗಾ ಕಡೆ ಬಂದಿರಿ. ದರ್ಗಾ ಅಂತ್ರ ಇಲ್ಲೇ
ಮಮ್ಮಿ, ಆ ಕಡೆ ಅಂಗಡಿ ಈ ಕಡೆ ಐತಿ.
ನೋಡ್ರಿ. ದರ್ಗಾ ಕಡೆ ಅಂತ ಲೈಟ್ ಸೂಪರ್ ಹಾಕಾರ, ಇಲ್ಲೇ ಕಾಣಕತ್ತಾವು. ಮಸ್ತ್ ಅಂದ್ರೆ ಮಸ್ತ್. ಇವತ್ತು ಸಂಜೆಲಿಂತ್ರನ 5 ದಿನದ ಪಕೀರ್ ಹಾಕಾರ, ಇವತ್ತು ಪಕೀರ್ ಹಾಕಾರ. ಹಂಗೆ ಸಂಜೆ ಮುಂದೆ ಸ್ವಲ್ಪ ವ್ಯಾಪಾರ ಚಲೋ ಆಕತಿ, ಹೌದಲ್ರಿ?
ಹಾಂ,
ಲೈಟಿಂಗ್ ಅಂತ ಸೂಪರ್ ಆಗೈತೆ ಬಿಡ. ಆದ್ರೆ ಮಳೆ ಬರಾಕತ್ತ.
ಪ್ರತಿ ವರ್ಷ ಮೊಹರಮ ಮಳ್ಯಾಗ ಬರ್ತೈತಿ, ಆಮ್ಯಾಗ ಮಳ್ಯಾಗ ಬರಾಕತ್ತಿ.
ಹೌದ್ರಿ.
ಈಗ 4 ವರ್ಷ ಆತ.
4-5 ವರ್ಷ ಆತ್ ಬಿಡ್ರಿ ಮಳ್ಯಾಗ ಮೊಹರಂ ಮಾಡಕತ್ತೆ. ಆಮೇಲೆ ಹೂ ನೋಡ್ರಿ ಎಷ್ಟು ಚಂದ ಅಳ್ಳ್ಯಾವ. ಅದ್ರನ್ನ ಯಾವಾಗ ಬಂದಿ ನೀನು? ಆಗಲ್ಲ ಮನೆಗಿದ್ದಿ?
ನೀವು ಬರೋಕ್ಕಿಂತ ಮುಂಚೆ ಗಲ್ಲೆ ಎಲ್ಲ ಇದು
ಇಲ್ಲಿ ಮ್ಯಾಗ ನೋಡಿ, ಇಲ್ಲಿ
ಆ
ಮಾಡ್ಬೇಕಲ್ಲ ನಾವು.
ಇಲ್ಲಿ ನಸರಿನ್ ಬಂದ್ರೆ, ಜೈರಾ ಬಂದ್ರೆ, ನಜ್ಮಾ ಬಂದ್ರೆ ಎಲ್ಲಾರ್ಗಿ ಎಲ್ಲ ಹೋಗಬೇಕಾರೆ ಚೆಕ್ ಮಾಡಿಬಿಡ್ಬೇಕ.
ಚೆಕಿಂಗ್ ಚೆಕಿಂಗ್
ಅದಕ್ಕೆ ನಾವು ಜಲ್ದಿ ಬಂದೇವಿ ಏನ್ ಚೆಕ್ ಮಾಡ್ಬಾರ್ದು ಅಂತೇಳಿ.
ಚೆಕಿಂಗ್ ಕಾರ್ಯಕ್ರಮ ನಡಿತೈತಿ ನೀವು ಹೋಗೋ ಮುಂದೆ.
ಲೇಟಾಗಿ ಬಂದ್ರೆ ಚೆಕ್ ಮಾಡ್ತಿದ್ ನೀವು.
ಹೌದನ್ನ? ಅದಕ್ಕೆ ಜಲ್ದಿ ಬರ್ತೀರನ್ನ?
ಜಲ್ದಿ ಬಂದೇವ್ ನಾವು.
ಹ್ಞೂ ಹ್ಞೂ ನೋಡ್ರಪ್ಪ, ಅಂಗಡಿ ಅಂತ ಸೂಪರ್ ಆಗೈತ್ರಿ ಈ ವರ್ಷ.
ನಮ್ಮ ಅಂಗಡಿ ತೋರಿಸ್ರಿ.
ಹ್ಞೂ, ನಿಮ್ಮ ಅಂಗಡಿ ಚಲೋ ಆಗೈತವ ನೋಡಲ್ಲಿ.
ನೀವೇನು ನಿಮ್ದು ಅಷ್ಟೇ ತೋರ್ಸಂತೆ ನಾನು.
ನೀವು ನಿಂದ್ರಿ ಅಲ್ಲಿ ಹೋಗಿ, ಅಂದ್ರೆ ನಿಮ್ಮ ಅಂಗಡಿ ಹಾಕತ್ತದ.
ಏ ಛತ್ರಿ ತಾಡ್ರಿಪ್ಪ, ಇದನ್ನ ಮಾಡತ್ತೀನಿ.
ಎಷ್ಟು ಕೊಟ್ರಿ ಬೋಣಿಗೆ?
ಅವೆಲ್ಲ ಲೆಕ್ಕಕ್ಕಿಲ್ಲ ಸುಮ್ಮನೆ.
ಅರ್ಧ ಅರ್ಧ ಒಳಗ ಅರ್ಧ ಹೊರಗನ?
ಇಲ್ಲ ಇಲ್ಲ, ಈಗ ಈಗ ಏನಿಲ್ಲ ನಿನ್ನ ಈ ಸಲ ಈಗ ಏನಿಲ್ಲ, ಆಮೇಲೆ ಚಾಲು ಆಕತ್ತದ.
ಸುಮ್ಮ ಈಗ ಹೊಟ್ಟೆ ಎಲ್ಲ ಕರೆಕ್ಟ್ ಅದಾವಿಲ್ಲ ನಮ್ಮ?
ಹಾಂ, ಕರೆಕ್ಟ್ ಆತ.
ಸುಮ್ಮನೆ ತೆಳ್ಳಗ ಅದಾವಿಲ್ಲ ಈಗ.
ಆ ಶಟ್ರ್ ಹಾಕ್ಯಂದಾಗ ಅಷ್ಟ ಚೆಕ್ ಮಾಡ್ಬೇಕ್ರಿ.
ಹಾ.
ಶಟ್ರ್ ಹಾಕಿದಾಗ ಅಷ್ಟ ಚೆಕ್ ಮಾಡ್ಬೇಕ. ಹ್ಞೂ ಯಾತ್ ಸುಲ್ತಾನ?
ಇಂಥ ಅಂಗಡ್ಯಾಗ ಮಳ್ಯಾಗ ಕುಂತು ತಿನ್ನಾಕ ಮಸ್ತ್ ಮಜಾ ಬರ್ತೈತಿ.
ಪಡ್ ಅದಿಲ್ಲ ಅದು.
ಪಡ್ಡ ಆತ, ಬಜ್ಜಿ ಆತ.
ನಾ
ಅಂದ್ರೆ ಏನು ಈಗ ಫಡ್ ಐತಿ, ಬಜ್ಜಿ ಬೇಕಂತ ಈಗ ಅವ.
ಬಜಿ ಬೇಕನ್ನ?
कितने देना?
ತಿನ್ರಿ. ಅವ್ರಿಗೂ ಕೊಡು ಸುಲ್ತಾನ, ನೀ ತಿಂದು ಅವ್ರಿಗೂ ಕೊಟ್ಟು ಬಾ.
नहीं, उनको कितने देना वो बोलो बे.
ಆ ಗಾಡಿ ಅಂಗಡಿ ನಿಂತಾರೋಳು. ನೀ ಅದ ತಿನ್ನು ಪಡ್ಡೆ. ಎಲ್ಲರಿಗೆ ಕೊಟ್ಟು ಬಾ. ಎಷ್ಟು ಮಂದಿ ಅದ್ರ ನೋಡು ಅವ್ರು.
ಪಡ್ ಮಸ್ತ್ ಆಗ್ಯಾವ ಬಿಡ್ಬೆ. ತಂಡ ಎತ್ತಿತ್ತು, ತಂಡ ಎತ್ತಿತ್ತು, ಏನು ತಿಂದಿದ್ದಿಲ್ಲ. ಹಾ, ಚಲೋ ಆತು ಯವ್ವ ತಂದಿದ್ದು.
ಕುಡೀರಿ.
ಚಲೋ ಆತು, ಚಾಲು ಮಾಡ್ಕೊಂಬಂದೀಗ.
ನಜ್ಮಾನ್ ನಜ್ಮಾನ್ ಚಾನ್ ಒಂದು ಫಡ್ಡೆ.
ಅಯ್ಯೋ, ಇರ್ಲಿ ತಗೋಪ್ಪ, ಯಾರ್ದಾಗಲಿ ಚಲೋ ಆತು.
ಮಸ್ತ್ ಪಡ್ಡೆ.
ಮಸ್ತ್ ಆಗ್ಯಾವ ಬಿಡುವ.
ಈಗ ನೋಡ್ರಲ್ಲಿ ಇದನ್ನ ಕಟ್ಟ್ಯಾರಿ, ಅದನ್ನ ಹಗ್ಗನ ಅದೆಲ್ಲ ಇವು ಇಳೆ ಬೀಳಾಕತ್ತೇವ್ರಿ ಅವು. ಹಂಗಾಗಿ ಒಂದು ಮುಂಡ ತೊಗೊಂಬಂದಾರ. ಈಗ ಮುಂಡ ಕಟ್ಟಿದ್ವಿ ಅಂದ್ರ ತೊಟ್ಲ ಗಿಟ್ಲ ಎಲ್ಲ ಕರೆಕ್ಟ್ ಹಾಕೋ ಅಂತೇಳಿ ನೋಡ್ರಿ ಇಲ್ಲಿ.
ಏ, ರಸ್ಸಿ ಇರುತ್ತೆ ರಸ್ಸಿ.
ಅಮ್ಮ, ಈಗ ನೀವು ಸಕ್ಕರೆ ಅಂಗಡಿ ಹಚ್ಚಕತ್ತ ಎಷ್ಟು ವರ್ಷ ಆತ್ರಿ?
ಹಾ ಬೇ. ನಾವು ನಮ್ಮ ಸೊಗತಲಿ ಒಂದು 6 ವರ್ಷ ಇದ್ ನೋಡ್ವ.
ಅಲ್ರಿ, ಅವ್ರದ್ದು ಬಿಡ್ರಿ ಹೋಲ್, ಅವ್ರದ್ದು ಆದ್ಮೇಲೆ ನೀವು ಎಷ್ಟು ವರ್ಷ ಆತ್ರಿ ಈಗ?
ನಮ್ಮ ಸೊಗತಲಿ ಹಚ್ಚಕತ್ತಿಂದಾಗ ಹಚ್ಚಕತ್ತಿದ್ವಿ ನಾವು.
ಹೌದನ್ರಿ?
ಹಾ.
ಈಗ ಒಂದೆಷ್ಟು ಒಂದು 20 ವರ್ಷ ಆತನ್ರಿ?
ಅಯ್ಯೋ, ಹೆಚ್ಚಿಗೆ ಆತು ಬಿ.
ಹೌದ್ರಿ?
ಹಾ, ಒಂದ್ 30 ವರ್ಷ ಆತ್ ನೋಡ್ ನಾವು ಹಚ್ಚಕತ್ತಿ.
ಇಲ್ಲ ನೋಡ್ರಿ, ನಮ್ಮ ಬೈಜಾನ್ ಇವ್ರ ಫಸ್ಟ್ ಚಲೋ ಮಾಡಿದ್ರಿ ಸಕ್ಕರೆ ಅಂಗಡಿ ರೀ.
ಹಾ, ಫಸ್ಟ್ ಸಕ್ಕರೆ ಅಂಗಡಿ ಚಾಲು ಮಾಡ್ದೇನ ಅವ.
ಅವ ಚಾಲೂ ಮಾಡಿದಾಗ ನಾವು ಇಟ್ಟು ಇಟ್ಟು ಇಟ್ಟಿದ್ವಿ ನೋಡು ಅವಾಗ.
ಹೌದನ್ರಿ?
ಇದ್ರಿ ಅಮ್ಮ, ನಾವು ಸಕ್ಕರೆ ಹಚ್ಚನ್, ಸಕ್ಕರೆ ಹಚ್ಚನಮ್ಮ ನಾವು.
ಅವ ಕಷ್ಟಪಟ್ಟಷ್ಟ ನನಗನ್ಸಿದ ಮಟ್ಟಿಗೆ ನಮ್ಮ ಅಣ್ಣ ಇವ ಇವ್ರ ಕಷ್ಟ, ಹಾ, ಇವ್ರ ಸಂತೋಷ ಕಷ್ಟಪಟ್ಟನೈತಲ್ಲ, ಇವ್ರು ಪಟ್ಟಷ್ಟು ಕಷ್ಟ ನಾ ಯಾರು ಪಟ್ಟಿಲ್ಲ, ನಮಗ್
ಸಂತೋಷ ರೀ ಇವ್ರ.
ಪಟ್ಟಿಲ್ಲ.
ಪಡಕೂ ಆಗಂಗಿಲ್ಲ.
ಹೌದೌದ್ರಿ,
ಭಾಳ
ಏನ?
ಭಾಳ ಇದು ಮಾಡ್ಯಾರ ಬಿಡ್ರಪ್ಪ.
ಕಷ್ಟಪಟ್ರು ಬಿಡು ಅವ್ರು, ಭಾಳ ಕಷ್ಟಪಟ್ರು ಅವ್ರ ಮಕ್ಳು.
ಈಗ ಅವ್ರಿಂತ್ರನ ನಡ್ಯಾಕತ್ತಿ ಸಕ್ಕರೆ ಅಂಗಡಿ, ಇನ್ನೋರ್ಗೆ ಆದ್ರ ಚಲೋ.
ಸಕ್ಕರೆ ಅಂಗಡಿ ಅವ್ರಲಿದ್ದಾನ ನಡ್ಯಾಕತ್ತಿದ್ದ ನಮ್ಮ ಶಕೊತಲಿ, ನಮ್ಮ ಅಜಗತಲಿ ಲಿಂದಾರ.
ಹೌದ್ರಿ. ಹ್ಮ್.
ಶಕೊತಲಿನ ಸಕ್ಕರೆ ಅಂಗಡಿ ಹಚ್ಚನ ಅಂದಿದ್ ಮೊದಲ.
ಹಾ.
ಹಚ್ಚನಪ್ಪ ಅಂತಂದೆ.
ಹ್ಮ್.
ಅವಾಗ್ಲಿದ್ದ ಸಕ್ಕರೆ ಅಂಗಡಿ ಹಚ್ಚಾಕತ್ತಿ. ಬಿ ಫಾತಿಮಾ ತಾಯಿ ಆಶೀರ್ವಾದ, ಆಕಿ ದಯಾ. ನೀವ್ ವ್ಯಾಪಾರ ಮಾಡ್ರಿ, ನಾ ಏನಾರ ಕೈ ಹಿಡಿತೇನೆ ಅಂದಿದ್ಲು ತಾಯಿ. ಆಕಿ ಬಂದಾಗ ಹೇಳಿ ಹೋಗಿದ್ಲು.
ಹೌದ್ರಿ.
ಮತ್ತೆ ವ್ಯಾಪಾರ ಮಾಡಾಕತ್ತಿದ್ವಿ, ಒಂದ್ ತುತ್ತು ಅನ್ನಕ್ ಬಡತಾನ ಇಲ್ದಂಗ ಅನ್ನ ಅರಿಬಿ ಇಷ್ಟಕ್ಕ ನಮಗ್ ಬಡತಾನ ಇಲ್ದಂಗ ಇಟ್ಟಾಳ.
ಹೌದೌದು. ಹ್ಮ್.
ಎಲ್ಲಾರ್ನು ಆರೋಗ್ಯದಿಂದ, ಆರಾಮದಿಂದ, ಸಂತೋಷದಿಂದ ಇಟ್ಟಾಳವ. ಇದ ಒಂದ ಖುಷಿ ನೋಡ್ ನನಗ.
ಹೌದಮ್ಮ, ಹೌದ್ರಿ. ಹೌದ್ರಿ.
ಬೇ ಚಲೋ.
ಇವೇನ್ರಿ ಇವು?
ಇವು ಛತ್ರಿ ಇವು.
ಛತ್ರಿಕಿ, ಛತ್ರಿಕಿ ರೀ ಅವು. ಎಷ್ಟು ಚಂದ ನೋಡ್ರಿ ಅವು. ನೋಡ್ರಿ, ಎಷ್ಟು ಚಂದ ನೋಡ್ರಿ ಫ್ರೆಂಡ್ಸ್ ಛತ್ರಿಕಿ.
ಏನು ಹೂ ಕಟ್ಟಿದೆಲ್ಲ ಈಗ?
ಹಾಂ, ಹೂವು ಕಟ್ಟದ ನೋಡ್ರಿ. ತಗೊಂಡ್
ಈಗ ಇದನ್ನ ಕಟ್ಟಬೇಕನ್ನ ಗೋದ?
ಗೋಲ್ ಕಟ್ಬೇಕತ್ತಡ್ರಿ ಅಲ್ಲಿ ಮ್ಯಾಲ ಹಿಂಗೆ ಹಾಕಕ್ರಿ.
ಹ್ಞೂ.
ಅವ್ನ ಹಿಂಗೆ ಕಟ್ಬೇಕ್ರಿ, ಅಂದ್ರೆ ಚಂದ ಕಾಣ್ತೈತೆ ಅಂಗಡಿ ಒಳಗೆ.
ಕಟ್ ಕಟ್ ತಮ್ಮಣ್ಣ, ನೀ ತಿನ್ನು ಬರೇ, ನೀ ಕಟ್ಟ, ನೀ ತಿನ್ ತಮ್ಮಣ್ಣ ಬರೀ. ಹಾಂ.
ನಾ ಯಾವ ಸ್ಕೂಲಿಗೆ ಬಂದು ಇಲ್ಲೇ ಕುಂದಿರ್ತೀನಿ.
ಇಲ್ಲೇ ಕುಂದ್ರ ಯವ್ವ.
ಇಲ್ಲೇ ಕುಂದ್ರ, ಮೊಹರಂ ಮುಗಿ ಮಟ್ಟ ಇಲ್ಲೇ ಕುಂದ್ರ ನೀನು.
ಮೊಹರಂ ಆದ್ಮೇಲೆ ಇಲ್ಲೇ ಕುಂದ್ರಿ.
ಜಾಗ ಕರೀದಿ.
ಹಾಂ, ಮತ್ತೆ ಮುಂದುವರ್ಷ ಮೊಹರಂ ಬರೋ ಮಟನ.
ಈಗ ನೆಕ್ಸ್ಟ್ ಏನಿಲ್ಲ, ಸುಮ್ಮನೆ ನೋಡಿಲಿ, ಇವ್ರು ಕುರ್ಕುರೆ ಏನ್ರ ಭಾಳ ತಿನ್ನತ್ತಾರ ಅಂತ ಇಟ್ಕೊಂಡಿನಿ, ಕುರ್ಕುರಿನ ಮಾಡಿಬಿಡೋದು ಇಲ್ಲಿ ಅಂಗಡ್ಯಾಗ.
ಹೌದ್ರಿ.
ಕುರ್ಕುರೆ ಅಂತ ಪಾಕೆಟ್ ತೋರಿಸ್ಬಿಡೋದು, ಉದ್ದದ ಲೈನ್.
ಹೌದು ಹೌದ್ರಿ.
ಹೌದಿಲ್ವಾ?
ಚಲೋ ಆಕತಿ.
ಅದು ವ್ಯಾಪಾರ ಆಗತ್ತೆ ನಮ್ಮ ಅವಾಗ.
ಕೆರೆಗೆ ನೀರು ಕೆರೆಗೆ ಚೆಲ್ಲನ ಹಾಕತ್ರಿ.
ವ್ಯಾಪಾರ ಮಾಡೋದು, ತಿನ್ನೋದು.
ಇಲ್ಲ, 5 ರೂಪಾಯಿ ಕೊಡೋದ, ಕುರ್ಕುರ್ ತಗೊಳ್ಳೋದು.
ಆ ಹುಚ್ಚ ಬರೋಕೆ ಮತ್ತೆ.
ಇಲ್ಲಿ ಸರ್ಗಂಟ್ ಹಾಕ್ತೇನ್ರಿ.
ಹ್ಞೂ, ಯಾರ ಬೇಕಂದ್ರೆ ಹುಚ್ಚು ಹುಚ್ಚು ಕೊಡೋಂಗಿರ್ಬೇಕು ನೋಡೋದು. ಏನಾತ?
ಇನ್ನೊಂದು ಕಟ್ಬೇಕಾ ನಮ್ಮ? ಸಾಕ್ರಿ.
ಕಟ್ಬೇ ಇನ್ನೊಂದಿತ್ತು.
ತೊಂಬರ್ರಿ.
ಉದ್ದೋದಕ್ಕಾಗ್ಬೇಕು ಹಿಂಗೆ ಅದ.
ಇಲ್ಲಿ ಮಟ ಆಗ್ಬೇಕ್ರಿ ಅದು. ಅದಕ್ಕ ನಾ ನೋಡ್ರಿ ಇಷ್ಟಕ್ಕೊಂದು ತೊಗೊಂಡಿನಿ.
ತಗೋಣ ಸರಿ ಸರ್.
ನೋಡ್ರಿ, ಈಗ ಉಡಿ ರೆಡಿ ಆತ್ರಿ. ಇದು ಉಡಿ ಅದಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಹಾಕಾಕ್ರಿ ಅಂಗಡ್ಯಾಗ, ಅಂದ್ರ ಜನಕ್ಕೆ ಗೊತ್ತಾಗ್ತತ್ರಿ ಉಡಿ ಅದಾವ ಅಂತಂದ್ ಹೇಳಿ. ಹಾ, ನೋಡ್ರಿ.
ದೋಸ್ತನಮ್ಮ.
ಸಾಕನಮ್ಮ ಇಷ್ಟ?
ಸಾಕು.
ಹ್ಮ್.
ಹಿಂಗ ಹಾಕಿದ್ರೆ ಬರ್ತೈತೆ ಏನದು?
ಹಾ, ಹಾಕಿ ಬರ್ತತಮ್ಮ. ಏನ್ ಬಡಿತೈತೇನ್ರಿ ತಲೆಗೆ?
ಇಲ್ಲ, ಏ ಬಿಡಂಗಿಲ್ಲ.
ನೋಡ್ರಿ, ಇವತ್ತು ಫಸ್ಟ್ ದಿನ ಅಲ್ರಿ, 5 ದಿನದ ಪಕ್ಕೀರ್ ಆಗೋರು ಇವತ್ತು ಬರ್ತಾರ್ರಿ. ಭಾಳ ಜನ ಬರ್ತಾರ. ವ್ಯಾಪಾರ ಒಂಥರ ಆಗಾಕತ್ತೈತ್ರಿ ಈಗ. ಸಂಜೆಲಿಂತ್ರ ವ್ಯಾಪಾರ ಚಲೋ ಆಗಾಕತ್ತೈತ್ರಿ. ಆಮೇಲೆ ನೋಡ್ರಿ, ಇಲ್ಲಿ ವೇದಾಂತರು ಬಂದಾರ್ರಿ. ಅವರು ಇಲ್ಲೇ ಸಕ್ಕರೆ ತಗೊಳಕತ್ತಾರ.
ತಗೋ, ಈ ಹಾಳೆ ತಗೋ.
ಅವರು ಇವತ್ತು ಪಕ್ಕೀರ್ ಆಕಾರಂತ್ರಿ. ಅಕ್ಕ ಮತ್ತು ವೇದಾಂತ ಇಲ್ಲಿ ಬಂದಾರ ನೋಡ್ರಿ ಎಲ್ಲಾರು.
ಹೂ ಕೊಡು, ಎಣ್ಣೆ ಕೊಡು, ಅವ್ರಿಗೆ ಏನ್ ಬೇಕು ಎಲ್ಲ ಕೊಡು.
ಅಲ್ಲಿ ಗಾಡಿ ಅಂಗಡಿ ಕಡೆನ ಚಲೋ ಆಕತೈತಿ ವ್ಯಾಪಾರ.
ಇವೇನ ಹೂವಿನ ಪಾಕಿಟ್?
ಹೂವಿನ ಪ್ಯಾಕೆಟ್ ರೀ.
ಹೂ ಬ್ಯಾರೆ, ಮಾಲೆ ಬ್ಯಾರೆ, ಹೂವಿನ ಪಾಕಿಟ್ ಬ್ಯಾರೆ ಮತ್ತೆ.
ಇವು 10 ರೂಪಾಯಿ ಪ್ಯಾಕೆಟ್ ಖುಲ್ಲ ರೀ ಇವು.
ಈಗ ಮತ್ತೆ ಸಕ್ರೆ ತುಂಬೇಕನ ಪುಡ ಪುಡ ಒಳಗೆ?
ಪೂಡ ಪೂಡ ತುಂಬಕ್ರಿ.
ಪೂಡ ಪೂಡ ತುಂಬಿ ಇಡ್ಬೇಕಲ್ಲ ಈಗ.
ಸರ್ ಅಲ್ಲಿ ಕೊಡ್ರಿ
ಬುಟ್ಟಿ ತುಂಬ ಆತಂದ್ರೆ ಮಸ್ತ್ ಕಾಣ್ತೈತೆ ಅದೇ.
ಏನ್ ಏಕಾಗೆ
ತಗೋಪ ನಿಯಾಜ್. ನೋಡ್ರಿ, ಅವತ್ತು ಅಂಗಡಿ ಮಾಲಕ್ ನಿಯಾಜ್, ಆಮ್ಯಾಗ ಅರ್ಷಿಯಾ. ಲಾಸ್ಟ್ನಾಗ ಹೋಗ್ಬೇಕಾದ್ರೆ ಚೆಕ್ ಮಾಡ್ತೇವೆ ನಿಯಾಜ್, ಚೆಕ್ ಮಾಡ್ತೇವೆ.
ಹಾಂ ಚಿತ್ರ.
ಈಗ ನಾವು ಹೂವಿಂದೆಲ್ಲ ಆತನ ಚಾಲು ಮಾಡಂಗಂದ್ರೆ ಪುಡ ಕಟ್ಟಾಕ.
ಹಾಂ, ಹೂವಿಂದ ಆತ್.
ಈಗ ಪುಡ ಕಟ್ಟಾಕ ಏನ ಪುಡ ಪುಡ ತಯಾರದಾವು?
ಪುಡ ತುಂಬಾಕ್ರಿ.
ಇಲ್ಲ, ನಮ್ಮ ಅಲ್ಲಿ ಪುಡ ಕಟ್ಟಾಕತ್ತಾಳೆ.
ಅದು ಕೊಡ್ರಿ ಬುಟ್ಟಿ.
ಕಲ್ಲು ಇಟ್ಟಿದ್ ನೋಡ್ಬೆ ಅಲ್ಲಿ.
ಇಲ್ಲ ಇಲ್ಲ, ಐತಿ, ಇಲ್ಲ ಐತಿ.
ಅದಲ್ವೇ, ಸಣ್ಣ ಸಣ್ಣ ಇಟ್ಟಿದ್ ನೋಡ ಅಲ್ಲಿ. ಈ ಕೊತ್ತಲೇ ಇದ್ವು.
ಸಣ್ಣ ಸಣ್ಣ ಕಲ್ಲು ಎದಕ್ಕೆ ಬೇಕ್ರಿಪ್ಪ ಅಂದ್ರೆ ಪೂಡ ಕರೆಕ್ಟ್ ಕುಂದಿರ್ತಾ ಇದ್ರ ಅವಾಗೆಲ್ಲ.
ಹಾಂ, ಅದ ನೋಡ್ರಿ.
ಆ ಡಬ್ರಿಗೆ ತುಂಬೆ ನೀನು, ಬುಟ್ಟಿಗೆ ತುಂಬೇಡ.
ಈ ಡಬ್
ಡಬರಿ ಐತನ, ಡಬರಿಗೆ ತುಂಬಿಡು.
ತಗೋರಿ.
ಹಂಗೆ ಇಡ್ಬೇಕಲ್ಲ ಅದು ಕಲ್ಲು ಅದ್ರಾಗ.
ಶಾಸ್ತ್ರನ ಐತಲ್ಪ, ಒಂದ್ ಸಣ್ಣ ಕಲ್ಲಿಗೆ ಒಂದ್ ದೊಡ್ಡ ಕಲ್ಲು ಬೇಕಂತಂದು.
<laughs>
ಹಾ, ದೊಡ್ಡ ಕಲ್ಲಿಗೆ ಒಂದ್ ಸಣ್ಣ ಕಲ್ಲು ಬೇಕು.
ಕಲ್ಲಿಗೆ ಕಲ್ಲು ಬೇಕು, ಮತ್ತು ಕಲ್ಲಿಗೆ ಪೇಪರ್ ಬೇಕನ?
ಪೇಪರ್ ಬೇಕ್ರಿ ಹಿಂಗೆ ಸುತ್ತಲೂ ಇಡಾಕ, ಅಂದ್ರೆ ಕೂಡ ನಿಂದಿರ್ತಾರ ಅದ್ರಾಗ.
ಅಂದ್ರೆ ಉಳ್ಳಾಡಂಗಿಲ್ಲ ಅವು. ಸಕ್ರೆ ಮಸ್ತ್ ಐತಲ್ಲ, ಮಕ್ತುಮ್ ಸಕ್ಕರೆ ಇದೆ.
ಚಲೋ ಐತ್ರಿ ಸಾಕು.
ಒಂದು ಪೈಸೆ
ಚೊಂಗೆ ಅದು ಮಾಡ್ದಾರಲ್ಲ ಲಾಸ್ಟ್ನಕ್ಕೆ, ಈ ಸಕ್ಕರೆ ಹಾಕಿ ಚೊಂಗೆ ತಿನ್ನಾಕತ್ ಬಿಟ್ರೆ ಮಸ್ತ್ ಅನಿಸ್ತೈತಿ.
ಮಸ್ತ್ ಆಕತ್ರಿ.
ಈಗ ನೋಡ್ರಿ, ಇಷ್ಟೆಲ್ಲ ತುಂಬಿದಿನಾಗ ಇದ್ರೊಳಗೆ ಒಂದು ಊದ, ಊದಿನ ಕಡ್ಡಿ, ಮತ್ತೇನು ನಾಡಿ ಬೇಕಂದ್ರೆ ನಾಡಿ, ಸೈಲಿ ಬೇಕಂದ್ರೆ ಸೈಲಿ.
ಅಷ್ಟೇ ರೀ. ಅವು ಬ್ಯಾರೆ ಚೀಟ ರೀ ಮತ್ತವು. ಹಾಂ ರೀ, ಬಂದ್ರಿಪ್ಪ.
ಬಂದ್ರೆ ಬಲ್ಲ ಬೀಗ್ರ ಬಂದ್ರೆ ಈ ಮ್ಯಾಗ ಗಲ್ಲೆ ಹುಷಾರ.
ಹಾಂ, ಯಾಕ್ರಿ ವ್ಯಾಪಾರ ಮಾಡಕ್ ಬಂದಾರ್ರಿ ಅವ್ರ?
ಗಲ್ಲೆ ಅಷ್ಟ ಸೂಕ್ಷ್ಮ ಐತೆ ತಿಳ್ಕೊಬೇಕು, ಗಲ್ಲೆ ಹುಷಾರ ಅಷ್ಟ ನೋಡು.
ಕಳ್ರ ಮಾಡ್ಯಾನೋ ಏನ್ ಇದನ್ ಮಾಡ್ಯಾನೋ.
ಇಲ್ಲ ತಗೋರಿ, ಇಲ್ರಿ, ಅವ್ರ ಹಂಗ ಅಂತಿರ್ತಾರ ತಗೋರಿ.
ಮತ್ತೆ ಬ್ಯಾಗ್ ತಗೊಂಬಂದಾರೆ, ಬ್ಯಾಗ್ ತಗೊಂಬಂದಾರ ನೋಡ,
ಹಾಂ,
ಆಮ ಇದಾಗ.
ಕೈಯಾಗ ಬ್ಯಾಗ್ ಐತಿ.
ಬರ್ತೈತಿ, ಕುಂದ್ರ ಬರ್ರಿ.
ವಿಚಾರ ಮಾಡಿ ಇಷ್ಟ ವಿಚಾರ.
ಇನ್ನ ಈಗ ನೆನ್ಪಿದ್ರ ನೋಡ್ರಪ್ಪ ಅಮ್ಮ. ಕಾಯಿಪಲ್ಯಕ್ಕೆ ಹೋಗ್ತೀರ? ಹೋಗಿ ಬರ್ರಿ ಅಂತ ತೊಗೊಬರ್ಕೊಂಡ್ರಿ ಈಗ ನೀವು. ಹೋಗ್ ಬರ್ರಿ ಆಮೇಲೆ.
ಲೇಟ್ ಆಗೈತಿ.
ಹಾಂ ಹಾಂ ಹಾಂ. ಈಗ ನೋಡ್ರಿ, ನಾ ಅಂತೂ ಕೂಡ ತುಂಬಿದೆ ರೀ ಡಬ್ರಿ ಒಳಗೆ. ನಮ್ಮ ಮಲೇಶಾನ ಮತ್ತು ತಮ್ಮನ ಅದಕ್ಕೆ ಉದಿನ ಕಡ್ಡಿ ಹಚ್ಚಕತ್ತಾರ ನೋಡ್ರಿ ಇಲ್ಲಿ. ಎರಡು ಉದಿನ ಕಡ್ಡಿ. ಒಟ್ಟು ಎಲ್ಲಾರು ಕೆಲಸನ ಮಾಡ್ಬೇಕ್ರಿ, ಸಣ್ಣಾರ ದೊಡ್ಡಾರ ಎಲ್ಲ.
ಹಾ ನೋಡಿಲ್ಲಿ, ಇನ್ನು ಮ್ಯಾಗ ಚಾಲು ವ್ಯಾಪಾರ, ಇನ್ನು ಮ್ಯಾಗ ಭರ್ಜರಿ ವ್ಯಾಪಾರ ಚಾಲು ಆಕೈತಿ.
ಹಾಂ ಮುನ್ನ.
ಮುನ್ನ ಏನ್ ಚಿಂತೆ ಮಾಡಬೇಡ, ಹೋಗಬೇಕಾದ್ರೆ ಜೇಬ್ ಚೆಕ್ ಮಾಡ್ತಾರೆ.
<laughs>
ಏ ಮಾಮು, ನಂದು
ಕೂಡ ಇಡ್ಬೇಕಂತ ಮಾಡ್ಯಾನ ಇಲ್ಲಿ.
ನಿಂದೆ?
ನಂದೇ ಇಡ್ಬೇಕಂತ ಮಾಡ್ಯಾನ ಇಲ್ಲಿ.
ಅಲ್ಲ ನೋಡಿನಿ, ಇಲ್ಲಿ ಮಾಲ್ ಹಾಕಿ ಎಲ್ಲ ಅಂಗಡಿ ಎಲ್ಲ ತೊಂಬಂದ ಎಲ್ಲ ನೋಡ್ಕೊಂಡೈತಲ್ಲ. ಅಮ್ಮ ಅಮ್ಮ ಇಡ್ಬೇಕು ಇವಾಗ ಕೂಡ.
ಹಾಂ.
ಇವ ಎಂತ ಗೊತ್ತಾನೆ ಇವ? ನಾ ಎಂತ ಅಂತಾನೆ ಇವ? ಏನ್ ಹೇಳ್ತಿ ಅವಂಗೆ?
ಹೌದಾ?
ಇಲ್ಲ ಇಲ್ಲ, ಈ ಸಲ ಅಂಗಡಿ ಜಾಸ್ತಿ ಆಗೈತಿ.
ಹೌದನ್ನ?
ರೋಡ್ ಆಗಿ ಎಲ್ಲ ಕೆಳಗ ಇದ್ ಮಾಡ್ಸದ.
ಎಲ್ಲ ಭಾಳ ಖರ್ಚು ಮಾಡ್ತಾನೆ ಪಾಪ ಮುನ್ನ.
ಎಲ್ಲ ನಿಂತೆಲ್ಲ ಖರ್ಚು ಮಾಡ್ಸೇನ್ರಿ.
ಭಾಳ ಖರ್ಚಾತ್ ಮುನ್ನಂದೆ. ಈಗ ಎಲ್ಲ ರೊಕ್ಕ ತೆಗಿಬೇಕವ.
ಏ, ಎರಡು ಇಡ್ರಿ ನೀವು.
ನೋಡ್ರಿ, ನಮ್ಮ ಉನ್ಕಲ್ ಒಳಗೆ ಮೊಹರಮ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಈಗ ಲೈಟಿಂಗ್ ಅದು ಭಾರಿ ಮಸ್ತ್ ಮಾಡ್ಯಾರ.
ಅಮ್ಮ, ಬರ್ತಿತ್ತವ್ರಿ ನಾವು. ಟೈಮ್ 9 ಗಂಟೆ ಆತ್ರಿ. ಹಾ, ನಾವು ಬರ್ತಿತ್ತವ್ರಿ.
ಆಟೋ ಮಾಡ್ಕೊಂಡು ಹೋಗ್ರಿ.
ಅಯ್ಯ, ಆಟೋ ಬ್ಯಾ ಬಿಡ್ರಿ, ನಡ್ಕೊಂತ ಹೋಗ್ತೀರಿ. ಇಷ್ಟು ಮಂದಿ ಅದೀವಿ ನೋಡ್ರಿ ಇಲ್ಲಿ ಎಲ್ಲಾರು, ಇಷ್ಟು ಮಂದಿ ಬಂದ ಆಟೋ.
ಇಲ್ಲಿ ಗಿರಾಕಿ ಕಡಿಮೆ, ಮಾಲಕರು ಬಂದಿದ್ದಾರೆ.
ಇಷ್ಟು ಮಂದಿ ಮಾಲಕ್ರ. ಆ ಗಾಡಿ ಕಡೆ ನೋಡ್ರಿ, ಅಲ್ಲಿ ಸುತ್ತಲ ಅವ್ರ ನಿಂತ್ಬಿಟ್ರ ಮಾಲಕ್ರ.
ನಡ್ರಿ ಹೋಗೋಣ ಪಟ ಪಟ ಸುಮ್ಮನೆ.
ಹಾ, ಹೋಗುಂಬರಿ ಮಾಮು. ಮಾಮಿ.
ಬರ್ರಿ ಹೋಗೋಣ.
ಪಟ ಪಟ ಬಾ.
ಮುನ್ನ, ಮುನ್ನ, ನೋಡಪ್ಪ ಮತ್ತೆ ಹುಷಾರು.
ಎಲ್ಲ ಮುಗಿಸ್ತಂತ.
ನೀ ಮುಗಿಸ್ತೀವಿ ಬಿಡು ನೀನು, ನೀ ಬರೋಬ್ಬರಿ ಮುಗಿಸ್ತೀನಿ ನೀನು. ಆ ತಗೋ, ನಾವು ಮಾರ್ನಿಂಗ್ ಬರ್ತೇವಿ.
ಮಾರ್ನಿಂಗ್.
ಏ, ಮಾಡಪ್ಪ.
ನೋಡ್ರಿ, ಟೈಮ್ ಆಗಲೇ 10 ಗಂಟೆ ಆತ್ರಿ. ನಾವು ಮನೆಗೆ ಬಂದೀವಿ ರೀ. ಮನೆಗೆ ಬಂದ್ಮೇಲೆ ಈಗ ಊಟ ಮಾಡಿದ್ರೆ ಆತಂತೆ ಇಲ್ಲಿ ಸಾರು ಬಿಸಿ ಮಾಡಿಟ್ಟೀನಿ ರೀ. ಯಾಕಂದ್ರೆ ಹೋಗೋ ಮುಂದೆ ನಾನು ಅನ್ನ ಸಾರು ಮತ್ತು ಮಡಿಕೆ ಕಾಳು ಪಲ್ಯ ಎಲ್ಲ ಮಾಡಿಟ್ಟು ಹೋಗಿದ್ದೆ ರೀ. ಬಂದಮೇಲೆ ಮತ್ತು ಮಾಡೋಕ್ಕಾಗಂಗಿಲ್ಲ, ಲೇಟ್ ಆಗ್ತೈತೆ ನಾವು ಬರೋದು ಅಂಥೇಳಿ. ಈಗ ನೋಡ್ರಿ, ಸಾರು ಬಿಸಿ ಇಟ್ಟೀನಿ. ಈಗ ಎಲ್ಲರೂ ಊಟ ಮಾಡಿ ಇನ್ನೂ ಒಂದು ಕಾರ್ಟೂನ್ ವಿಡಿಯೋ ಮಾಡ್ಬೇಕು ನಾವು. ಕಾರ್ಟೂನ್ ವಿಡಿಯೋ ಮಾಡಿ ಮುಗೋಬೇಕು ನೋಡ್ರಿ. ಮತ್ತು ಬೆಳಗ್ಗೆ ಜಲ್ದಿ ಬಾ ಅಂತಂದು ಹೇಳ್ಯಾರಿ ಅಮ್ಮ, ಮತ್ತು ಜಲ್ದಿನ ಹೋಗ್ಬೇಕು ರೀ. ನೋಡ್ರಿ, ಸಾರು ಬಿಸಿ ಇಟ್ಟೀನಿ ರೀ. ಆಮೇಲೆ ಮಡ್ಕೆ ಕಾಳು ಪಲ್ಯ, ಅನ್ನ. ಊಟ ಮಾಡಣ್ರಿ.
ಹ್ಞೂ.
ನಾ ಹಾಕೊಂಬರ್ತಾರೆ ಸಾರು ಬಿಸಿ ಅಲ್ಲಿ.
ತಮ್ಮನ್ನ ಮಕ್ಕೊಂದಾಳೆ.
ಊಟ ಮಾಡಂಗಿಲ್ಲ ಅಂತ್ರಿ ಆಕಿ.
ತಮ್ಮನ್ನ ಮಕ್ಕೊಲ್ಲಿ, ಬರೀ ನಿದ್ದೆ ಮಾಡ್ಲಿಕ್ಕೆ, ಊಟ ಆಮೇಲೆ ಮಾಡ್ಲಿ ಬೇಕಂದ್ರೆ ಅಂತೆ.
ಹಂಗೆ ಇಲ್ಲ, ಈಗ ಅವ್ರ ಪುಪ್ಪು ಇದನ್ನ ಕೊಟ್ಟಿದ್ರಲ್ಲ ಬಜ್ಜಿ, ತಿಂದ್ ಬಂದಾಳ ತಮ್ಮನ್ನ.
ಮಕ್ಕೊಂದಕ್ಕಿ.
ಹ್ಞೂ, ಇರ್ಲಿ ಬಿಡ್ರಿ.
ಆಮ್ಯಾಗ ಡುಂಗೆದಳಕ್ಕಿ.
ಊಟ ಅಂತೂ ಮಾಡಿದ್ರಿಪ್ಪ ನಾವು. ಇವತ್ತು ಮೊದಲನೇ ದಿನಾನ ಅಂಗಡಿಗೆ ವ್ಯಾಪಾರ ಮಸ್ತ್ ಆತ್ರಿ. ಯಾಕಂದ್ರೆ 5 ದಿನದ ಪಕ್ಕೀರಾಗೋರು ಇರ್ತಾರಲ್ರಿ, ಎಲ್ಲರೂ ಭಾಳ ಮಂದಿ ಬಂದ್ರಿ. ಸಂಜೆಲಿಂತ್ರ ವ್ಯಾಪಾರ ಭಾಳ ಚಲೋ ಆತ್ರಿ. ಮತ್ತು ನಾಳೆ ಅಮ್ಮ ಜಲ್ದಿನ ಬಾ ಅಂತಂದು ಹೇಳ್ರಿ, ಜಲ್ದಿನ ಹೋಗ್ತೀವಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.